ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ ಅವರೆಕಾಳು ಉಪ್ಸಾರು ಮುದ್ದೆ ಮಾಡೋದನ್ನು ತೋರಿಸಲ್ಲ, ಆದರೆ ಇದು ಅವರೆಕಾಳು ಉಪ್ಸಾರು ಜೊತೆಗೆ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಮೆಣಸು, ಒಂದು ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ, ಒಂದು 4 ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನು. ಇಷ್ಟು ಒಂದು ಚಿಕ್ಕ ಒಂದು ಉಂಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ. ಈಗ ನಾನೊಂದು ಪಾತ್ರೆ ತೊಗೊಂಡಿದ್ದೀನಿ. ಅವರೆಕಾಳನ್ನ ನಾನು ಆಯ್ದು ತೊಳೆದಿಟ್ಕೊಂಡಿದ್ದೀನಿ. ಈಗ ಎಲ್ಲ ನೀಟಾಗಿ ಆಯ್ಕೊಂಡು ತೊಳ್ಕೊಂಡಿದ್ದೀನಿ. ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಕಾಳು ಸೇರಿಸ್ಕೋತಾ ಇದ್ದೀನಿ. ನೋಡಿ, ಅವರೆಕಾಳು ಉಪ್ಸಾರು ಮುದ್ದೆ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಎಲ್ರಿಗೂ ಇಷ್ಟ. ಬಿಸಿ ಮುದ್ದೆ ಅವರೆಕಾಳು ಉಪ್ಸಾರು ಹಾಕ್ಕೊಂಡು ಆರಾಮಾಗಿ ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಚಳಿಗಾಲದಲ್ಲಿ ಚೆನ್ನಾಗಿರುತ್ತೆ. ನೋಡಿ, 4 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ ಮೆಣಸಿನ್ಕಾಯಿ. ನಾನು 4 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಅಷ್ಟು ಸಾಕು ಮೆಣಸಿನ್ಕಾಯಿ. ನೋಡಿ, ಬಿಸಿ ನೀರು ಇಟ್ಕೊಂಡಿದ್ದೆ ಪಕ್ಕದಲ್ಲಿ, ಬೇಗ ಆಗಲಿ ಅಂತ. ಅದಕ್ಕೆ ಎಷ್ಟು ಬೇಕಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ ನಾನು. ನನಗೆ ಕಟ್ಟು ಒಂದು 5 ಜನಕ್ಕೆ ಆಗೋಷ್ಟು ಸೇರಿಸ್ಕೊಂಡಿದ್ದೀನಿ. ಈಗ ನೀವು ಎಷ್ಟು ಬೇಕಷ್ಟು ನೀವು ಹಾಕ್ಕೊಳ್ಳಿ. ನಾನೊಂದು ಅರ್ಧ ಚೊಂಬಷ್ಟು ಹಾಕ್ಕೊಂಡಿದ್ದೀನಿ ನಾನು. ಪಾತ್ರೆ ಅರ್ಧ ಅರ್ಧ ಒಂದೆರಡು 3 ಗ್ಲಾಸ್ ಅಷ್ಟು ಹಾಕಿ ಸೇರಿಸ್ಕೊಂಡಿದ್ದೀನಿ, ಒಂದು 3 ಗ್ಲಾಸು. ನಿಮ್ಗೆ ಎಷ್ಟು ಖಾರ ಕಟ್ಟಿಗೆ ಎಷ್ಟು ಬೇಕು ಅಷ್ಟು ಖಾರಕ್ಕೆ ಎಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ ನೀವು ನೀರು. ನಾನು 4 ಮೆಣಸಿನ್ಕಾಯಿ ಒಂದು 4 ಜನಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಕೆಲವರು ಉಪ್ಪು ಕಡಿಮೆ ತಿನ್ನೋರು ಇರ್ತಾರೆ, ಒಬ್ಬರು ಮೀಡಿಯಮ್ ತಿಂತಾರೆ. ಇದು ನಾವು ಮೀಡಿಯಮ್ಮೇ ಹಾಕಿರೋದು. ನೋಡಿ, ಈಗ ಕ್ಯಾಪ್ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಈಗ ಖಾರ ಇನ್ನೂ ಜಾಸ್ತಿ ಬೇಕು ಅನ್ನೋರು ಸೇರಿಸ್ಕೊಳ್ಳಿ. 3 ವಿಷಲ್ ಕೂಗಬೇಕು. ಕೂಗಿ ಆ ಕುಕ್ಕರ್ ಹಾರಿದ ಮೇಲೆ ತಣ್ಣಗಾದ್ಮೇಲೆ ಓಪನ್ ಮಾಡ್ಕೊತೀನಿ ನಾನು. ಈಗ ನಿಮಗೆ ಖಾರ ಅಂದರೆ ಇನ್ನೂ ಡಬ್ಬಲ್ ಹಾಕ್ಕೊಳ್ಳಿ. ಈಗ ಒಂದು ಡಬ್ಬಲ್ ಖಾರ ಬೇಕು ಅನ್ನೋರು ಇನ್ನು 4 ಹಾಕೋರು ಒಂದು 6-7 ಮೆಣಸಿನ್ಕಾಯಿ ಇಷ್ಟು ಹಾಕ್ಕೊಬೇಕು. ಇದೇ ಕಟ್ಟಿಗೆನೇ ಇಷ್ಟು ಹಾಕ್ಕೊಂಡು ಕಟ್ಟಿ ಇನ್ನೊಂದು ಸ್ವಲ್ಪ ಇದು ಡಬಲ್ ಮಾಡ್ಕೊಳ್ಳಿ ನೀರು. ಒಂದು 3 ಗ್ಲಾಸ್ ಹಾಕೋರು ಒಂದು 5-6 ಗ್ಲಾಸ್ ನೀರು ಹಾಕ್ಕೊಳ್ಳಿ. ಈಗ ಮೆಣಸಿನ್ಕಾಯಿ ನೋಡಿ, ಕಾಳು ಮೆಣಸಿನ್ಕಾಯಿ ಎಲ್ಲ ಎಳೆ ಕಾಳು ಹಾಕ್ಕೊಂಡಿದ್ನಲ್ವ, ಚೆನ್ನಾಗಿ ಬೆಂದಿದೆ. ಈಗ ಅದು ಖಾರಕ್ಕೆ ರುಬ್ಬೋದಕ್ಕೆ ಇಟ್ಕೊಂಡಿದ್ನಲ್ವ ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಮೆಣಸು ಎಲ್ಲ ಅದರೊಳಗಡೆನೆ ಸೇರಿಸ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಎತ್ಕೊಂಡು ಒಂದು ನೋಡಿ 4ಕ್ಕೂ ಎತ್ಕೊಳ್ಳೋದು. ಕಾಳುನು ಒಂದು ಸೌಟಷ್ಟು ಕಾಳು ಎತ್ಕೊತೀನಿ. ಕಾಳು ಬೇಕು ರುಬ್ಬೋದಕ್ಕೆ, ಅದೇ ಟೇಸ್ಟ್ ಚೆನ್ನಾಗಿರೋದು. ನಾವು ನಮ್ಮ ಮನೆಯಲ್ಲಿ ಈ ಥರ ಮಾಡ್ಕೊಳ್ತೀವಿ. ಅದಕ್ಕೆ ನಾನು ನೋಡಿ ಕಾಳು ಎಷ್ಟು ಚೆನ್ನಾಗಿ ಬಂದಿದೆ, ಎಳೆಕಾಳು ನೋಡಿ ಆ ಥರ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಕಾಳು ಚೆನ್ನಾಗಿ ಬೆಂದಿದ್ದಾವೆ. ಎಳೆಕಾಳು ಸೇರಿಸ್ಕೊಂಡಿರೋದ್ರಿಂದ ಚೆನ್ನಾಗಿ ಬೆಂದಿರುತ್ತೆ. ಎಳೆಕಾಳೇ ಚೆನ್ನಾಗಿರೋದು ಉಪ್ಸಾರು ಮುದ್ದೆಗೆ.
ನೋಡಿ, ಇವಾಗ ಒಂದು ಜಾರ್ ತಗೊಂಡು ನಾನೀಗ ಅದು ರುಬ್ಬೋದಕ್ಕೆ ಎಲ್ಲ ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಮಾತ್ರ ಸೇರಿಸ್ಕೊಂಡು ಒಂದು ಸಲ ಗ್ರೈಂಡ್ ಮಾಡ್ಕೊತೀನಿ ನಾನು. ಕಾಳು ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನು ಗ್ರೈಂಡ್ ಮಾಡಿದ್ಮೇಲೆ ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊತೀನಿ ನಾನು. ಸ್ವಲ್ಪ ನೀರನ್ನ ಸೇರಿಸ್ಕೋಬೇಕು. ಈ ಫಸ್ಟೇ ಹಾಕ್ಕೊಂಡು ಅದು ಹಾಕ್ಕೊಂಡು ರುಬ್ಬಿಟ್ರೆ ಕಾಳು ಮತ್ತು ಕೊತ್ತಂಬರಿ ಚೆನ್ನಾಗಿರಲ್ಲ, ಟೇಸ್ಟ್ ಚೆನ್ನಾಗಿ ಬರಲ್ಲ. ನುಣ್ಣಗೆ ರುಬ್ಬಾರ್ದು. ನೋಡಿ, ಅದನ್ನ ಆಮೇಲೆ ರುಬ್ಬೋಣ. ಈಗ ಇದು ನೋಡಿ, ಈ ಥರ ತರಿ ತರಿಯಾಗಿ ಎರಡನ್ನೂ ಸೇರಿಸ್ಕೊಂಡು ರುಬ್ಬಿದ್ದೀನಿ. ನೋಡಿ, ಎರಡೂ ಸೇರಿಸ್ಕೊಂಡು ಈ ಥರ ತರಿ ತರಿಯಾಗಿ ರುಬ್ಕೋಬೇಕು. ಈ ಥರ ಇಷ್ಟು ಗಟ್ಟಿ ಇಷ್ಟಿದ್ರೆ ಸಾಕು. ತೀರಾ ತೆಳ್ಳಗೂ ಇದ್ರೂ ಚೆನ್ನಾಗಿರಲ್ಲ. ತೀರಾ ಜಾಸ್ತಿ ನೀರು ಹಾಕೊಂಬಿಡಿ. ಈ ಕಾಳು ಮತ್ತು ಇದು ಕಟ್ಟಿಂದು ನೀರು ಸಪ್ರೇಟಾಗಿ ಮಾಡಿಕೊಂಡು ಮುದ್ದೆ, ಬಿಸಿ ಮುದ್ದೆ ಇಟ್ಕೊಂಡು ಊಟ ಮಾಡೋದು. ನಮಸ್ಕಾರ.